ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಮೊದಲ ಕಿಚ್ಚನ ಪಂಚಾಯತಿನಲ್ಲಿ ಒಂದು ವಿಚಾರ ನೀವು ಗಮನಿಸಿರ್ತೀರ ಅಲ್ವಾ? ವಾರದ ಪಂಚಾಯತಿಗೆ ಕಿಚ್ಚ ಸುದೀಪ್ ಅವರ ಎಂಟ್ರಿ ಆಗಬೇಕಾದ್ರೆ ಹಾಕೋ ಎಂಟ್ರಿ ಸಾಂಗ್ ಈ ಸತಿ ಬದಲಾಯಿಸಿದ್ದಾರೆ ಹಾಗೂ ಒಂದು ಹೊಸ ಸಾಂಗ್ನ ಹಾಕಿದ್ದಾರೆ. Badshah never ever going to lose control ಅನ್ನೋ ಸಾಲುಗಳಿಂದ ಶುರು ಆಗೋ ಹಾಡು ರ್ಯಾಪ್ ಸ್ಟೈಲ್ನಲ್ಲಿದ್ದು ಜಾಝಿ ಫೀಲ್ ಕೊಡುತ್ತೆ. ಆದರೆ ಈ ಹಾಡು ನಮಗೆ ಅಷ್ಟಾಗಿ ಹಿಡಿಸಲಿಲ್ಲ. ಹಿಂದಿನ ಸೀಸನ್ಗಳಲ್ಲಿ ಬರ್ತಾ ಇದ್ದ ಬೋಲ್ ಕಿಚ್ಚ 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 ಹಾಡೇ ಅದ್ಭುತವಾಗಿತ್ತು. ಕಿಚ್ಚ ಸುದೀಪ್ ಅವರ ಸ್ಟೈಲ್, ಮ್ಯಾನರಿಸಮ್ಸ್, ಗೊತ್ತು, ಗಾಂಭೀರ್ಯಕ್ಕೆ ಭರ್ಜರಿಯಾಗಿ ಈ ಮುಂಚಿನ ಹಾಡು ಸರಿ ಹೊಂತಾಯಿತು. ಕೇಳೋ ಹಾಗೂ ನೋಡೋ ಪ್ರೇಕ್ಷಕರಿಗೂ ಅದು ಕೂತಲ್ಲೇ ಕುಣಿಯೋ ಅನುಭವನ ಕೊಡ್ತಿದ್ದು. ಮನೆ ಒಳಗಿರೋ ಸ್ಪರ್ಧಿಗಳು ಕಿಚ್ಚ ಅವರ ಎಂಟ್ರಿಗೆ ಎಷ್ಟು ಎಕ್ಸೈಟ್ ಆಗ್ತಿದ್ರೋ ನಮಗೂ ಅದೇ ಎಕ್ಸೈಟ್ಮೆಂಟ್ ಆಗೋ ಹಾಗೆ ಮಾಡ್ತಾ ಇತ್ತು. ಈ ಸೀಸನ್ನ ಕಿಚ್ಚ ಅವರ ಎಂಟ್ರಿಗೆ ಈ ಹಾಡನ್ನು ಬಳಸದೆ ಹೊಸ ಹಾಡನ್ನು ಬಳಸ್ತಾ ಇರೋದು ನಮಗೆಲ್ಲ ಕಿಚ್ಚನ ಪಂಚಾಯತಿನಲ್ಲಿ ಏನೋ ಒಂದು ರೀತಿ ಕಳ್ಕೊಂಡ ರೀತಿ ಫೀಲ್ ಆಗ್ತಾ ಇದೆ. ಈ ಹಾಡಿಗೆ ಒಂದು ಕಲ್ಟ್ ಕ್ಲಾಸಿಕ್ ಫೀಲ್ ಇದೆ. ಅದು ಇದ್ರೇನೆ ಈ ಒಂದು ಪಂಚಾಯತಿಗೆ ಕಳೆ. ಕಲರ್ಸ್ ಕನ್ನಡ ಅವರಿಗೆ ನಮ್ಮ ಕಳಕಳಿಯ ಮನವಿ ಅಂದರೆ, ದಯವಿಟ್ಟು ಈ ಹಳೆಯ ಹಾಡನ್ನು ವಾಪಸ್ ತನ್ನಿ ಹಾಗೂ ಕಿಚ್ಚನ ಪಂಚಾಯತಿಗೆ ಹಳೆಯ ಕಳೆ ಬರೋ ಹಾಗೆ ಮಾಡಿ. ಇಂತಿ ನೊಂದ ಕಿಚ್ಚನ ಹಾಗೂ ಬಿಗ್ ಬಾಸ್ನ ಅಭಿಮಾನಿಗಳು. ಬೋಲ್ ಕಿಚ್ಚ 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 ಹೇ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.